ಕಣಗಲಾದಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಪೂರ್ವಭಾವಿ ಸಭೆ ಕಣಗಲಾ ಗ್ರಾಮದಲ್ಲಿ ಸೋಮವಾರ ದಿನಾಂಕ ಹದಿನೈದು ಸೊನ್ನೆ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕಣಗಲಾದ ಶ್ರೀ ಮಹಾದೇವ ಮಂದಿರದ ಸಭಾಭವನದಲ್ಲಿ ಜರುಗಿತು. ಸದರಿ ಕಾರ್ಯಕ್ರಮಕ್ಕೆ ಕಣಗಲಾ ಜಿಲ್ಲಾ ಪಂಚಾಯತ್ ವಲಯದ ಗ್ರಾಮಗಳಾದ ಕರಜಗ, ಬಾಡ, ಹಿಟ್ನಿ, ಮತ್ತಿವಡೆ, ಭೈರಾಪುರ, ಶಿಪ್ಪೂರ, ರಾಶಿಂಗ, ಭೂಗಟೆ ಆಲೂರ, ನಾಂಗನೂರ, ಕೆಎಸ್ ಭೈರಾಪುರ, ಭೈರಾಪುರ, ಕೋಣಕೇರಿ, ಭೈರಾಪುರ, ಹೊನ್ನೆಹಳ್ಳಿ ಎಲ್ಲಾ ಕಣಗಲ ಜಿಲ್ಲಾ ಪಂಚಾಯತ್ ವಲಯದ ಗ್ರಾಮದ ಸಾರ್ವಜನಿಕರು ಭಾಗವಹಿಸಿದರು. ಕಾರ್ಯಕ್ರಮಕ್ಕೆ ಮಾಜಿ ಸಂಸದರಾದ ಶ್ರೀ ಅಣ್ಣಾಸಾಹೇಬ್ ಜೊಲ್ಲೆ, ಶಾಸಕರಾದ ಶ್ರೀ ಭಾಲಚಂದ್ರ ಜಾರಕಿಹೊಳಿ, ರಾಜೇಂದ್ರ ಪಾಟೀಲ್, ಬಸವರಾಜ್ ಕಲ್ಲಟ್ಟಿ, ಅಮರ ನಲವಡೆ, ಶಶಿರಾಜ್ ಪಾಟೀಲ್, ಬಂಡು ಹತನೂರಿ, ಸಂಜಯ ಶಿರಕೋಳಿ, ಪವನ ಪಾಟೀಲ್, ಶಂಕರರಾವ್ ಹೆಗಡೆ, ಮಹೇಶ್ ಕುಂಭಾರ್, ಎಲ್ಲಾ ಧೀರಾ ಶುಗರ್ ನಿರ್ದೇಶಕರು, ರೈತರು ಮತ್ತು ಪತ್ರಿಕಾ ಮಾಧ್ಯಮದವರು ಭಾಗವಹಿಸಿದರು. ವರದಿಗಾರರು ಸಂತೋಷ ನಿರ್ಮಲೆ, ಪಬ್ಲಿಕ್ ರೈಡ್.
ಜೊಲ್ಲೆ, ಮಾಜಿ ಸಂಸद चिक्कोडी यांचा सत्कार विजय पट्टणशेट्टी हे करते. त्यांनी लवकरात सत्कार करून घ्यायचा आहे, कारण कार्यक्रमाला वेळ. यांचा सत्कार अण्णा पाठाडे यांचा सत्कार बाळासाहेब अंकले, सत्कार त्र्यंबक पाटील यांनी करायचा आहे. संजय चिरकोळे यांचा सत्कार पवन पाटील यांनी पुढे यांनी सत्कार करायचा आहे. संजय शिरकोळे यांचा सत्कार श्रीकांत पाटील यांनी, भालचंद्र जारकीहोळी आणि अण्णासाहेब मी अण्णासाहेब यांचं आगमन होत आहे, तरी सर्वांनी कार्यदरबार या ठिकाणी मार्गदर्शन वतीने व भालचंद्र जारकीहोळी यांच्या नेतृत्वाखाली दिवंगत अप्पानगौडा पाटील सहकारी पेढे हे हुक्केरी तालुका.
माजी मंत्री बालचंद्र जारकीहोळी, माजी संसद अण्णासाहेब जोल्ले, तसेच माजी मंत्री शशिकांत नाईक, संगम शुगरचे डायरेक्ट राजेंद्र पाटील, त्याचप्रमाणे इलेक् आणि इथे उपस्थित व्यासपीठावर उपस्थित सर्व मंडळी, येत्या अठ्ठावीस तारखेला हुक्केरी तालुका रुरल निवडणुकीच्या प्रचारासाठी इथे हे सर्व दिग्गज जमलेले आहेत. गेली कित्येक वर्ष ही सत्ता एकट्याच्या.
ಹುಕ್ಕೇರಿ ವಿದ್ಯುತ್ ಸಹಕಾರಿ ಶಾಸಕರಾದ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಅರಭಾವಿ ಭಾಗದ ಶಾಸಕರು, ಮಾಜಿ ಸಚಿವರು, ಕೆ ಎಂ ಎಫ್ ಬೆಳಗಾವಿಯ ಅಧ್ಯಕ್ಷರಾದ ಬಾಲಚಂದ್ರ ಜಾರಕಿಹೊಳಿ ಅವರೇ, ಹಿರಣ್ಕಿ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಬಸವರಾಜ್ ಕಲ್ಲಟ್ಟಿ ಅವರೇ, ಉಪಾಧ್ಯಕ್ಷರಾದ ಅಶೋಕ್ ಪಟ್ಟಣಶೆಟ್ಟಿ ಅವರೇ, ಹಿರಿಯರು ಮಾಜಿ ಸಚಿವರಾದ ಶಶಿಕಾಂತ್ ನಾಯ್ಕ್ ಅವರೇ, ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ರಾಜೇಂದ್ರ ಪಾಟೀಲ್ ಅವರೇ, ಹಿರಿಯರಾದ ಬಂಡು ಹತ್ನೂರಿ ಅವರೇ, ಸಂಜೀವ್ ಸಿರ್ಕೋಳಿ ಅವರೇ, ಅಮರ್ ನಲ್ವಡೆ ಅವರೇ ಮತ್ತು ಆಗ ವೇದಿಕೆ ಮೇಲೆ ಆಸೀನರಾದ ಎಲ್ಲ ನಿರ್ದೇಶಕ ಮಂಡಳಿಯ ಸದಸ್ಯರೇ, ಆಗಮಿಸಿದಂಥ ಯಾವತ್ತೂ ಸದಸ್ಯ ಬಂಧು ಬಾಂಧವರೇ ಮತ್ತು ಅಕ್ಕ ತಂಗಿಯರೇ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ, ಇವತ್ತು ಈಗಾಗಲೇ ಶಶಿಕಾಂತ್ ಅವರು ಹೇಳಿದ್ದಾರೆ, ಈಗ ಬರ್ತಕ್ಕಂಥ ಇಪ್ಪತ್ತೆಂಟನೇ ತಾರೀಕು ಈ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ, ಈ ಚುನಾವಣೆ ಬಂದ ನಂತರ ಬಹುತೇಕ ಇನ್ನೂವರೆಗೆ ಚುನಾವಣೆ ಆಗಿಲ್ಲ ಅಂತ ಅನಿಸ್ತದೆ ಎರಡು ಮೂರು ಸಲ. ಅದಕ್ಕೆಲ್ಲ ತಮ್ಗೆ ಗೊತ್ತಿದೆ. ಆದ್ರೆ ಇದೇ ಸಲ ಯಾಕೆ ಚುನಾವಣೆ ಆಗ್ತಾ ಇದೆಪ್ಪ? ಯಾಕಂದ್ರೆ ಹುಕ್ಕೇರಿ ತಾಲೂಕಿನಲ್ಲಿ ಸುಮಾರು ಒಂದು ಆರು ತಿಂಗಳಾಯ್ತು ಒಂದು ಸಹಕಾರಿ ಪರ್ವನ ಚಾಲು ಆಗ್ಯದ. ಯಾಕಂದ್ರೆ ಸಹಕಾರ ರಂಗದ ಏನು ಚುಕ್ಕಾಣಿಯನ್ನು ನೀವು ಸುಮಾರು ಮೂವತ್ತು ವರ್ಷ ಆಯ್ತು ಒಬ್ಬರ ಕಡೆ ಕೊಟ್ಟಿದ್ರಿ, ಅವ್ರು ಯಾವ ಪ್ರಕಾರ ನೋಡ್ಕೋತ ಬಂದ್ರು ಮತ್ತು ಆ ಸಂಸ್ಥೆಗಳು ಯಾವ ಪ್ರಕಾರ ಅದಾವ ಮತ್ತು ತಮಗೆ ಯಾವ ಪ್ರಕಾರ होता. अजून सुद्धा आम्ही काही चमत्कार एक वर्षात करसो असं म्हणत म्हणत नाही. साधारण दहा वर्षाच्या काळात त्याचं कर्ज सुद्धा फिटू, सगळं आणि कर्जमुक्त करू आणि ते पण शेतकऱ्यांना न्याय देता देता त्यांचं काही नुकसान न करता ज्या प्रकारमध्ये निपाणी साखर कारखाना असतील, चिकोडी साखर कारखाना असतील, त्यांनी काय दर द्यायला ते दर तुम्हाला देत देत हे सगळं करत आहे.
बोलो भारत माता की। ಎಲ್ಲರಿಗೂ ನಮಸ್ಕಾರ। मैं सिर्फ दो या तीन मिनट में बात खत्म करता हूँ क्योंकि टाइम बहुत हुआ है। आपको भी हाँ ಅಲ್ಲಿ ಎರಡು ಮಾತಾಡೋಣ, ಅದಕ್ಕೋಸ್ಕರ. तो इसके लिए आप मतलब ಅವ್ರು ಹೇಳ್ದಂತ ಎರಡು ಮೂರು ನಿಮಿಷ ಮುಗಿಸ್ಬಿಡ್ತೀನಿ, ಲೇಟ್ ಆಗಿದೆ. ಇವತ್ತಿನ ಈ ಸಮಾರಂಭಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದ ಗೌರವಾನ್ವಿತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರೇ, ಗೌರವಾನ್ವಿತ ಶಶಿಕಾಂತ್ ನಾಯ್ಕ್ ಅವರೇ, ಶಶಿರಾಜ್ ಪಾಟೀಲ್ ಅವರೇ, ಅಮರ್ ನಲ್ವಡೆ ಅವರೇ, ಶಿರ್ಕೋಳಿ ಅವರೇ, ರಾಜೇಂದ್ರ ಪಾಟೀಲ್ ಅವರೇ, ಬಸವರಾಜ್ ಕಲ್ಲಟ್ಟಿ ಅವರೇ, ಅಮರ್ ನಲ್ವಡೆ ಅವರೇ ಹಾಗೂ ಆ, ನಮ್ಮ ಬಸವರಾಜ್ ಪಟ್ಟಣಶೆಟ್ಟಿ ಅವರೇ, ಈ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಹಾಗೂ ಕನ್ನಡ ಜಡತಿಯಿಂದ ಆಗಮಿಸಿದಂಥ ಎಲ್ಲ ನಮ್ಮ ರೈತ ಬಾಂಧವರೇ, ತಾಯಂದಿರೇ, ತಮಗೆಲ್ಲ ಮತ್ತೊಂದ್ಸಲ ಸ್ವಾಗತ ಬಯಸುತ್ತಾ ಅನೇಕ the Hukkeri ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಬಗ್ಗೆ ಅನೇಕ ವಿಚಾರನ ಎಲ್ಲರೂ ಬಹಳ ಸವಿಸ್ತರವಾಗಿ ಹೇಳಿದ್ರು. ಯಾಕಂದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಒಂದು ದೇವ್ರ ಕಥೆನೂ ಹೇಳಿದ್ರು. ಇದಕ್ಕೆ ಕೊನೆಯ ಅವಕಾಶ ಐತಿ ನಿಮ್ಗೆ. ದೇವರು ಪೊಲೀಸ್ನು ಕಳಿಸಿದ, ನಾವು ಕಳಿಸಿದ, ಹೆಲಿಕಾಪ್ಟರ್ ಕಳಿಸಿದ್ರು, ಆಯ್ಕೆ ಮಾಡೋದು ನಿಮಗೆ ಬಿಟ್ಟೈತೆ. ಯಾಕಂದ್ರೆ ಅದಕ್ಕೆ ಬೆಸ್ಟ್ ಒಂದು ಅವಕಾಶ ಐತಿ. ತಾವೆಲ್ಲರಿಗೂ ಒಳ್ಳೆ ವಿದ್ಯುತ್ ಸಹಕಾರಿ ಸಂಘದಾಗ the Appanagowda ಸಹಕಾರಿ ಪ್ಯಾನೆಲ್ ಏನಾಗ್ತದೆ, ಅದಕ್ಕೆಲ್ಲರೂ ತಾವು ಆಶೀರ್ವಾದ ಮಾಡಿ ಗೆಲ್ಲಿಸಿದ್ರೆ ಇನ್ನೂ ಬಹಳ ಅನುಕೂಲ ಆಗ್ತೈತೆ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು, इसके लिए मैं वही बोल रहा हूँ, जो सितंबर में चुनाव हो रहा है, जो।